Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಶ್ರೀರಕ್ಷಾ ಭಾಗ 2. ಶ್ರೀರಕ್ಷಾ ಬಿಂದು ಇಬ್ಬರು ಶಾಲೆಗೆ ಬರುತ್ತಾರೆ. ಮುಖ್ಯೋಪಾಧ್ಯಾಯರನ್ನು ನೋಡಲು ಅವರ ಆಫೀಸ್ ರೂಮ್ಗೆ ಹೋಗುತ್ತಾರೆ. ಅಲ್ಲಿ ಇರುವ ಮಧುನನ್ನು ನೋಡಿ ಇವರಿಬ್ಬರಿಗೂ ಶಾಕ್ ಆಗಿ ಅಲ್ಲೇ ನಿಲ್ಲುತ್ತಾರೆ. ಏನಮ್ಮ ಶ್ರೀರಕ್ಷಾ ಬಿಂದು, ಏನಾದರೂ ಮಾತನಾಡಬೇಕಿತ್ತಾ? ಹೌದು ಸರ್, ನಾವು ಆಶಾ ಅನ್ನುವ ಹುಡುಗಿ ಕಳೆದು ಹೋಗಿ 3 ದಿನ ಆಗಿದೆ. ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟು ಬಂದಿದ್ವಿ. ಆದರೆ ಈಗ ಬಂದಿರುವ ಪೊಲೀಸ್ ಕೂಡ ಮೊದಲು ಇದ್ರಲ್ಲ ಹಾಗೆ ಅನ್ನಿಸುತ್ತೆ. ಅದಕ್ಕೆ ಇನ್ನೂ ಇದರ ಬಗ್ಗೆ ತನಿಖೆ ಮಾಡಲಿಲ್ಲ. ಅದಕ್ಕೆ ನಾನು ಮತ್ತೆ ಶ್ರೀರಕ್ಷಾ ಇಬ್ಬರು ಇವತ್ತು ಮತ್ತೆ ಹೋಗಿ ವಿಚಾರಿಸಿ ಬರೋಣ ಅಂದುಕೊಂಡಿದ್ದೀವಿ ಸರ್ ಅಂದಾಗ ದೀಪಕ್, ಅದರ ಅಗತ್ಯ ಇಲ್ಲಮ್ಮ. ನೋಡಿ, ಇವರು ಯಾರು ಗೊತ್ತಾ? ಇವರೇ ಇನ್ಸ್ಪೆಕ್ಟರ್ ಮಿಸ್ಟರ್ ಮಧು. ಇವರೇ ಈಗಿನ ಇನ್ಚಾರ್ಜ್ ತೆಗೆದುಕೊಂಡಿರೋದು. ಅವರೇ ಖುದ್ದಾಗಿ ವಿಚಾರಿಸಲು ಬಂದಿದ್ದಾರೆ ಅಂದಾಗ ಗೆಳತಿಯರಿಬ್ಬರು ಮುಖ ಮುಖ ನೋಡಿಕೊಳ್ಳುತ್ತಾರೆ. ದೀಪಕ್ ಮಧುನ ಕಡೆ ತಿರುಗಿ, ಸರ್ ಇವರು ನಮ್ಮ ಶಾಲೆಯ ಶಿಕ್ಷಕರು ಬಿಂದು ಮತ್ತು ಶ್ರೀರಕ್ಷಾ ಅಂತ ಪರಿಚಯ ಮಾಡಿಕೊಡುತ್ತಾರೆ. ಶ್ರೀರಕ್ಷಾ ನೈಸ್ ನೇಮ್ ಅಂತ ಮನಸ್ಸಲ್ಲಿ ಅಂದುಕೊಂಡು ಅವರ ಕಡೆಗೆ ಒಂದು ನಗು ಸೂಸುತ್ತಾನೆ. ಈ ಕಡೆ ಶ್ರೀರಕ್ಷಾ, ಇವರು ಪೊಲೀಸಾ? ಛೆ, ಇವರ ಬಗ್ಗೆ ತಿಳಿಯದೆ ಏನೇನೋ ಅಂದುಬಿಟ್ಟೆ ಅಂತ ಯೋಚಿಸುತ್ತಾಳೆ. ಆದರೆ ಮಧು ಮಾತ್ರ ನಗುತ್ತಾ ಇರುತ್ತಾನೆ. ಆಗ ಬಿಂದು, ನೀವು ಪೊಲೀಸಾ? ನಂಬೋದಿಕ್ಕೆ ಆಗ್ತಾ ಇಲ್ಲ ಅಂದ್ರೆ. ಅದಕ್ಕೆ ಮಧು, ಮತ್ತೆ ಇನ್ನೇನು, ನಾನು ಕೆಲಸ ಇಲ್ಲದೆ ಉಂಡಾಡಿ ಹುಂಡನ ಹಾಗೆ ತಿರುಗುವವನು ಅಂದುಕೊಂಡ್ರಾ ಅಂತ ಶ್ರೀರಕ್ಷಾ ಕಡೆ ನೋಡುತ್ತಾ ಹೇಳುತ್ತಾನೆ. ಶ್ರೀರಕ್ಷಾಗೆ ಇವರು ನನಗೆ ಹೇಳ್ತಾ ಇರೋದು ಅಂತ ಗೊತ್ತಾಗುತ್ತೆ. ಸರ್ ಬನ್ನಿ, ಆ ಹುಡುಗಿ ಓದುತ್ತಾ ಇರುವ ತರಗತಿ ತೋರಿಸಿ ಅಂತ ಹೇಳಿ ಮುಂದೆ ಹೋಗುತ್ತಾನೆ ಮಧು. ಅವನ ಹಿಂದೆಯೇ ಹೊರಟರು ಮೂವರು. ತರಗತಿಗೆ ಹೋದಾಗ ಎಲ್ಲ ವಿದ್ಯಾರ್ಥಿಗಳ ಮುಖ ನೋಡಿ, ಆಶಾ ನಿಮ್ಮ ತರಗತಿಯಲ್ಲೇ ಅಲ್ವಾ ಓದುತ್ತಾ ಇದ್ದಿದ್ದು? ಹೌದು ಸರ್. ಅವಳ ಫ್ರೆಂಡ್ಸ್ ಯಾರಿದ್ದೀರಾ, ಸ್ವಲ್ಪ ನಿಲ್ಲಿ ಅಂದಾಗ ಇಬ್ಬರು ಹುಡುಗಿಯರು ನಿಲ್ಲುತ್ತಾರೆ. ಅವರನ್ನ ನೋಡಿ, ನೀವು ಕೊನೆ ಸಲ ಅವಳನ್ನ ಯಾವಾಗ ಎಲ್ಲಿ ನೋಡಿದ್ದು? ಸರ್, ಅವಳು ಕಾಣೆ ಆದ ದಿನ ಶಾಲೆಗೆ ಬಂದಿದ್ಲು. ಅವತ್ತು ನಾವೆಲ್ಲರೂ ಜೊತೆಯಲ್ಲೇ ಬಂದಿದ್ದು. ಮತ್ತೆ ಸಂಜೆ ಕೂಡ ಜೊತೆಯಲ್ಲೇ ಮನೆಗೆ ಹೋದ್ವಿ. ಸರಿ, ಆವತ್ತಿನ ದಿನ ಆ ಹುಡುಗಿ ಹೇಗೆ ಇದ್ದಳು? ಅಂದ್ರೆ ಡಲ್ಲಾಗಿ ಇದ್ಲಾ ಅಥವಾ ಖುಷಿಯಾಗಿ ಇದ್ಲಾ? ತುಂಬ ಖುಷಿಯಾಗಿ ಇದ್ಲು ಸರ್. ಮತ್ತೆ ನಾನು ಈ ಸಲ ಕ್ಲಾಸ್ಗೆ ಫಸ್ಟ್ ಬಂದೇ ಬರ್ತೀನಿ ಅಂತ ಹೇಳ್ತಾ ಇದ್ಲು. ಅವಳು ಓದುವುದರಲ್ಲಿ ಅಷ್ಟೇ ಇರಲಿಲ್ಲ ಸರ್.
ಮಧು ಶ್ರೀರಕ್ಷಾ ಕಡೆ ತಿರುಗಿ, ಹೌದಾ, ಹುಡುಗಿ ಹೇಗೆ ಓದ್ತಾ ಇದ್ಲು ಅಂದಾಗ ಶ್ರೀರಕ್ಷಾ, ಅಷ್ಟೇನೂ ಓದುತ್ತಾ ಇರಲಿಲ್ಲ, ನಾನು ಎಷ್ಟೋ ಸಾರಿ ಚೆನ್ನಾಗಿ ಓದಬೇಕು ಅಂತ ಹೇಳಿದ್ದೆ ಅನ್ನುತ್ತಾಳೆ. ಮಧು ಸರಿ ಅಂತ ಅಲ್ಲಿಂದ ಹೊರಗೆ ಬರುವಾಗ ಎದುರಿಗೆ ಸೀತಾ ಸಿಗುತ್ತಾಳೆ. ದೀಪಕ್ ಸರ್, ಇವರು ಕೂಡ ಈ ಶಾಲೆಯ ಗಣಿತ ಶಿಕ್ಷಕಿ, ಈಗಷ್ಟೇ ಹೊಸದಾಗಿ ಬಂದಿದ್ದಾರೆ ಅಂತ ಪರಿಚಯಿಸುತ್ತಾರೆ. ಸೀತಾ ಹಲೋ ಸರ್ ಅಂತ ಕೈ ಮುಂದೆ ಮಾಡಿ you are so handsome ಅಂತ ಹೇಳುತ್ತಾಳೆ. Thanks ಅಂತ ನಗುತ್ತಾ ಹೇಳುತ್ತಾನೆ. ಸೀತಾ ಮಾತಿಂದ ಬಿಂದು ಒಳಗೊಳಗೆ ಬೈತಾ ಇದ್ದಾಳೆ. ಅವಳ ಮುಖಭಾವ ನೋಡಿ ಶ್ರೀರಕ್ಷಾ ನಗುತ್ತಾ ಇದ್ದಾಳೆ. ಶ್ರೀರಕ್ಷಾ ನಗು ಮಧು ಮನಸ್ಸನ್ನು ಕದ್ದಿತ್ತು. ಸರ್, ಇಷ್ಟೇನಾ ನಿಮ್ಮ ಶಾಲೆಯ ಶಿಕ್ಷಕರು? ಇನ್ನೂ ಒಬ್ಬರು ಇದ್ದಾರೆ, ಅವರ ಹೆಸರು ಸಾಧಕ್ ಅಂತ. ಇಂಗ್ಲಿಷ್ ಸಬ್ಜೆಕ್ಟ್ ತಗೊಳ್ತಾರೆ. 2 ದಿನ ರಜೆ ಮಾಡಿದ್ದಾರೆ, ನಾಳೆ ಬರ್ತಾರೆ. ಓಕೆ, ನಾಳೆ ನಾನು ಮತ್ತೆ ಬರ್ತೀನಿ ಅಂತ ಹೇಳಿ ಹೋಗುತ್ತಾನೆ ಮಧು. ಸಂಜೆ ಮನೆಗೆ ಹೋಗುವಾಗ ಬಿಂದು, ಶ್ರೀ, ಈ ಅರಮನೆಯ ರಾಜ ಪೊಲೀಸ್, ನೀನ್ ನೋಡಿದ್ರೆ ಅವರು ಪೊರ್ಕಿ ಅನ್ನೋ ರೀತಿ ಅವರಿಗೆ ಬೈದು ಬಂದೆ ಅನ್ನುತ್ತಾಳೆ. ಅದಕ್ಕೆ ಶ್ರೀರಕ್ಷಾ, ಹೌದು ಕಣೆ, ಅವರತ್ರ ಸಾರಿ ಕೇಳಬೇಕು. ನಾಳೆ ಕೇಳು, ಅವರು ಎಷ್ಟು ಗಂಭೀರವಾಗಿ ಮಾತನಾಡಿದ್ರು ಅಲ್ವಾ, ನಿಜಕ್ಕೂ ಅವರು ಖಡಕ್ ಪೊಲೀಸ್ ಬಿಡು. ಶ್ರೀರಕ್ಷಾ ನಗುತ್ತಾ ಹೋಗುತ್ತಾಳೆ. ಮಾರನೆಯ ದಿನ ಬಿಂದು, ವಾವ್ ಶ್ರೀ, ಏನಿವತ್ತು ಇಷ್ಟು ಚೆನ್ನಾಗಿ ರೆಡಿ ಆಗಿದ್ಯಾ? ಆ ಪೊಲೀಸ್ ಅಪ್ಪನಿಗೆ ಸಾರಿ ಕೇಳಲು ಈ ರೇಂಜ್ಗೆ ರೆಡಿ ಆಗಿದ್ಯಾ? ಹಾಗೇನೂ ಇಲ್ಲ, ನಾನು ದಿನ ಬರೋ ಥರಾನೇ ಬಂದಿರೋದು, ನಿನ್ನ ಕಣ್ಣಿಗೆ ಏನಾದರೂ ಆಗಿರಬೇಕು. ಹಾಗೇನೂ ಇಲ್ಲ, ನೀನೇ ಇವತ್ತು ಚೆನ್ನಾಗಿ ಕಾಣಿಸ್ತಾ ಇರೋದು. ಸರಿ, ನಿನ್ನೆ ನಿನ್ನ ನೋಡೋದಿಕ್ಕೆ ಹುಡುಗನ ಕಡೆಯವರು ಬಂದಿದ್ರು ಅಂತ ನಿಮ್ಮ ಅಮ್ಮ ಬೆಳಗ್ಗೆ ನನಗೆ ಹೇಳಿದ್ರು. ಹೌದು, ಬೆಂಗಳೂರು, ಅವನು ಕೂಡ ಟೀಚರ್, ನೋಡೋದಿಕ್ಕೆ ಚೆನ್ನಾಗೇ ಇದ್ದಾನೆ. ಹಾಗಾದ್ರೆ ಮದುವೆ ಗ್ಯಾರಂಟಿ ಅನ್ನು? ಹೌದು, ಅವರಿಗೂ ನಾನು ಒಪ್ಪಿಗೆ ಆಗಿದ್ದೇನೆ. ಡೈರೆಕ್ಟಾಗಿ ಮದುವೆ ಮಾಡೋದು ಅಂತ ನಿರ್ಧಾರ ಮಾಡಿದ್ದಾರೆ. ತುಂಬ ಖುಷಿ ಆಯ್ತು ಕಣೆ ಎಂದಳು ಶ್ರೀರಕ್ಷಾ. ನನ್ನದು ಬಿಡು, ನೀನ್ ಯಾವಾಗ ಮದುವೆ ಆಗುತ್ತೀಯಾ? ನಿನ್ನ ಹಾಗೆ ನನಗೂ ಅಪ್ಪ ಅಮ್ಮ ಇದ್ದಿದ್ರೆ ಮಾಡ್ತಾ ಇದ್ದಿದ್ರು, ಆದರೆ ನನಗೆ ಯಾರೂ ಇಲ್ಲ ಎಂದಳು. ಆಗ ಬಿಂದು, ಹೊಡೆದ್ರೆ ನೋಡು, ಯಾಕೆ ನಿನಗೆ ನಾನಿಲ್ವಾ? ನಮ್ಮ ಅಪ್ಪ ಅಮ್ಮ ನಿನಗೂ ಅಪ್ಪ ಅಮ್ಮನೇ. ಇನ್ನೊಂದ್ಸಲ ಹೀಗೆ ಮಾತಾಡ್ಬೇಡ, ನಾನೇ ನಿನಗೆ ಚಿನ್ನದಂಥ ಹುಡುಗನನ್ನ ನೋಡಿ ಮದುವೆ ಮಾಡ್ತೀನಿ. ಶ್ರೀರಕ್ಷಾ ನಗುತ್ತಾ ಸರಿ ಬಾ ಅಂತ ಇಬ್ಬರೂ ಹೊರಟರು. ಶಾಲೆಯಲ್ಲಿ ಸಾಧಕ್ ಸೀತಾ ಮಾತಾಡ್ತಾ ಇದ್ದಾರೆ. ಸರ್, ನಿಮ್ಗೆ ಗೊತ್ತಾ, ನಿನ್ನೆ ನಮ್ಮ ಸ್ಕೂಲ್ಗೆ ಪೊಲೀಸ್ ಬಂದಿದ್ರು ಎಂದಳು ಬಿಂದು. ಹೌದಾ, ಯಾಕೆ? ಅದು 8ನೇ ತರಗತಿ ಆಶಾ ಅನ್ನುವ ಹುಡುಗಿ ಕಾಣೆಯಾಗಿದ್ದಾಳೆ ಅಲ್ವಾ, ಅದರ ಬಗ್ಗೆ ವಿಚಾರಿಸಲು. ಹೋ, ಮತ್ತೆ ಗೊತ್ತಾಯಿತಾ ಹುಡುಗಿ ನಾಪತ್ತೆ ಆಗಲು ಕಾರಣ? ಇನ್ನೂ ಇಲ್ಲ, ಅದರ ಬಗ್ಗೆ ತನಿಖೆ ಮಾಡ್ತಾ ಇದ್ದಾರೆ ಎಂದಳು ಶ್ರೀರಕ್ಷಾ. ಅಷ್ಟರಲ್ಲಿ ಅಲ್ಲಿಗೆ ಬರುತ್ತಾನೆ ಮಧು.
ಮಧು ಶ್ರೀರಕ್ಷಾ ಕಡೆಗೆ ನೋಡಿದಾಗ ಎಂದಿಗಿಂತ ಇವತ್ತು ಇವರು ತುಸು ಹೆಚ್ಚಾಗಿ ಅಲಂಕಾರ ಮಾಡಿಕೊಂಡಿದ್ದಾರೆ ಮನಸ್ಸಲ್ಲಿ ಅಂದುಕೊಂಡ. ಆಗ ದೀಪಕ್, ಸರ್ ಇವರೇ ಸಾಧಕ್. ಹಾಯ್ ಹಾಯ್ ಸರ್, ಇಬ್ಬರು ಕೈ ಕುಲುಕುತ್ತಾರೆ. ಆಶಾ ಬಗ್ಗೆ ನಿಮ್ಮ ಅಭಿಪ್ರಾಯ ಎಂದನು ಮಧು. ಸರ್, ಹುಡುಗಿ ಒಳ್ಳೆಯವಳು, ಓದುವುದರಲ್ಲಿ ಅಷ್ಟೇನೂ ಮುಂದೆ ಇರಲಿಲ್ಲ, ಆದರೆ ನೋಡೋದಕ್ಕೆ ಚೆನ್ನಾಗಿದ್ಲು. ಮಧು ಓಕೆ ಅಂತ ಅಲ್ಲಿಂದ ಹೊರಗೆ ಬಂದು ಶಾಲೆಯ ಹಿಂಭಾಗಕ್ಕೆ ಬಂದು ಒಂದಷ್ಟು ಹೊತ್ತು ನಿಂತು ನೋಡುತ್ತಾನೆ. ಸರ್, ನಿಮ್ಮ ಶಾಲೆಯಲ್ಲಿ ಕ್ಯಾಮ್ರಾ ಇಲ್ವಾ? ಇಲ್ಲ ಸರ್, ನಾನು ಒಂದು ವರ್ಷದ ಹಿಂದೆಯೇ ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ್ದೆ, ಆದರೆ ಅವರಿಂದ ಯಾವುದೇ ಉತ್ತರ ಬಂದಿಲ್ಲ. ಸರಿ, ನಾಳೆನೇ ಕ್ಯಾಮರಾ ನಿಮ್ಮ ಶಾಲೆಯಲ್ಲಿ ಇರುತ್ತೆ ಎಂದು ಮಧು ಹೊರಗೆ ಬಂದು ಒಂದು ಸುತ್ತು ನೋಡಿ ಅಲ್ಲಿಂದ ಹೋಗಬೇಕು. ಅವನ ಎದುರಿಗೆ ಶ್ರೀರಕ್ಷಾ. ಮಧು ಹುಬ್ಬನ್ನು ಹೇರಿಸಿದಾಗ ಶ್ರೀರಕ್ಷಾ ಸಾರಿ ಸರ್ ಎಂದಳು. ಕಾರಣ? ಅದು ನಾನು ಅವತ್ತು ನಿಮಗೆ ಎಂದಾಗ ಮಧು, ಹುಂಡಾಡಿ ಹುಂಡ ಅಪ್ಪನ ಆಸ್ತಿಯಲ್ಲಿ ಮಜಾ ಮಾಡ್ತಾ ಕೆಲಸ ಇಲ್ಲದೆ ಸುತ್ತಾಡುತ್ತಾ ಇದ್ದಾನೆ ಅಂತ ಅಂದಿದ್ದ ಎಂದಾಗ ಶ್ರೀರಕ್ಷಾ ಮಧು ಮುಖ ನೋಡಿ ಹೌದು ಅಂತ ತಲೆ ಅಲ್ಲಾಡಿಸಿದರೆ ಮಧು ನಗುತ್ತಾ, ನನಗೆ ಅದರಿಂದ ತುಂಬ ಖುಷಿಯಾಯಿತು. ಇದುವರೆಗೂ ಯಾರು ಯಾವ ಹುಡುಗಿ ಕೂಡ ನನಗೆ ಆ ರೀತಿ ಬೈದಿಲ್ಲ, ಅದಕ್ಕೆ ಅಂತ ಹೇಳಿ ಆಮೇಲೆ ಇವತ್ತು ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ ಹೇಳಿ ಸ್ಟೈಲಾಗಿ ಕೂಲಿಂಗ್ ಗ್ಲಾಸನ್ನು ತನ್ನ ಕಣ್ಣಿನ ಮೇಲೆ ಹಾಕ್ಕೊಂಡು ಹೋಗುತ್ತಾನೆ. ವಿಚಿತ್ರ ಮನುಷ್ಯ ಎನ್ನುತ್ತಾಳೆ. ಆಗ ಬಿಂದು, ಏನು ಸಾರಿ ಕೇಳಿದ ಎನ್ನುತ್ತಾಳೆ. ಕೇಳಿದೆ, ಅದಕ್ಕೆ ಅವರು thanks ಹೇಳಿದ್ರು. ವಾಟ್, ಬೈದಿದ್ದಕ್ಕೆ thanks ಹೇಳಿದ್ರಾ ಎಂದಾಗ ನಡೆದ ವಿಷಯ ತಿಳಿಸಿದಳು ಶ್ರೀರಕ್ಷಾ. ಇಬ್ಬರು ನಗುತ್ತಾರೆ. ರಾತ್ರಿ ಸುಮಾರು 12 ಗಂಟೆ. ಶ್ರೀರಕ್ಷಾಗೆ ಎಚ್ಚರ ಆಗುತ್ತೆ. ಹೊರಗೆ ಯಾರೋ ಮಾತನಾಡುತ್ತಾ ಇರುವ ಶಬ್ದ. ಅವಳು ನಿಧಾನಕ್ಕೆ ಮನೆಯ ಬಾಗಿಲು ತೆಗೆದು ಹೊರಗೆ ಬರುತ್ತಾಳೆ. ಒಂದು ಹುಡುಗಿ ಒಬ್ಬಳೇ ನಡೆದು ಹೋಗುತ್ತಿದ್ದಾಳೆ. ಅವಳ ಜೊತೆಯಲ್ಲಿ ಇನ್ನೊಬ್ಬ ವ್ಯಕ್ತಿ ಹೋಗುತ್ತಾ ಇದ್ದಾನೆ. ಆದರೆ ಅವನ ಮುಖ ಸರಿಯಾಗಿ ಕಾಣಿಸ್ತಾ ಇಲ್ಲ. ಅವರ ಹಿಂದೆಯೇ ಹೋದಳು ಶ್ರೀರಕ್ಷಾ. ಅವರಿಬ್ಬರು ಒಂದಷ್ಟು ದೂರ ಹೋಗಿ ನಿಲ್ಲುತ್ತಾರೆ. ಹುಡುಗಿ ನೋಡಿದಾಗ, ಇವಳು ನಮ್ಮ ಶಾಲೆಯ ಹುಡುಗಿ, ಇಲ್ಲಿಗೆ ಎಷ್ಟು ಹೊತ್ತಿನಲ್ಲಿ ಯಾಕೆ ಬಂದಿದ್ದಾಳೆ? ಅದು ಅಲ್ಲದೆ ಆ ವ್ಯಕ್ತಿ ಯಾರು? ಏನೋ ಪೇಪರ್ ಕೊಡ್ತಾ ಇದ್ದಾನೆ, ಏನದು ಯೋಚಿಸುತ್ತಾಳೆ. ಆ ವ್ಯಕ್ತಿ ಪೇಪರ್ ಕೊಟ್ಟ ಮೇಲೆ ಅಲ್ಲಿಂದ ಹೋದ ಮುಖ ಕಾಣಿಸಲಿಲ್ಲ. ಹುಡುಗಿ ವಾಪಸ್ಸು ಬರ್ತಾ ಇದ್ದಾಳೆ. ಅವಳ ಹಿಂದೆ ಒಂದಿಬ್ಬರು ಹುಡುಗರು ಫಾಲೋ ಮಾಡಿ ಹಿಂದಿನಿಂದ ಮೂಗಿಗೆ ಏನೋ ಬಟ್ಟೆಯಿಂದ ಹಿಡಿದರು. ಅವಳು ಪ್ರಜ್ಞೆ ತಪ್ಪಿದಳು. ಇದನ್ನ ನೋಡುತ್ತಾ ಇದ್ದ ಶ್ರೀರಕ್ಷಾಗೆ ಇನ್ನೂ ನಾನು ತಡ ಮಾಡಬಾರದು ಅಂತ ಒಂದು ದೊಡ್ಡ ಕಲ್ಲನ್ನು ಬೀಸಿ ಎಸೆಯುತ್ತಾಳೆ. ಆದರೆ ಅವರು ಬೇಗ ಬೇಗ ಆ ಹುಡುಗಿಯನ್ನ ತಮ್ಮ ಕಾರಿನ ಒಳಗೆ ಎತ್ತಿಕೊಂಡು ಹೋಗುತ್ತಾರೆ. ಶ್ರೀರಕ್ಷಾ ಕಾರನ್ನು ಓಡಿ ಹೋಗಿ ಹಿಂಬಾಲಿಸುತ್ತಾಳೆ. ಆದರೆ ಕಾರು ಮಾತ್ರ ಮುಂದೆ ದೂರ ಹೋಗಿ ಆಗಿತ್ತು.
ಶ್ರೀರಕ್ಷಾ, ಅಯ್ಯೋ, ಇನ್ನೊಂದು ಹುಡುಗಿಯ ಕಿಡ್ನಾಪ್ ಆಯ್ತಲ್ಲ, ಏನ್ ಮಾಡೋದು, ಯಾರಿಗೆ ಹೇಳೋದು, ಆ ವ್ಯಕ್ತಿ ಯಾರು ಅಂತ ಯೋಚಿಸುತ್ತಾ, ಹೌದು, ಈಗಲೇ ಮಧು ಸರ್ಗೆ ಹೇಳಬೇಕು. ಮನೆ ಕಡೆ ಬಂದಳು ಶ್ರೀರಕ್ಷಾ. ಇಷ್ಟು ಹೊತ್ತಿನಲ್ಲಿ ಹೇಗೆ ಅವರ ಮನೆಗೆ ಹೋಗೋದು? ಬೆಳಗ್ಗೆವರೆಗೂ ನನಗೆ ಇರೋದಕ್ಕೆ ಆಗಲ್ಲ. ಬಿಂದುಗೆ ಫೋನ್ ಮಾಡ್ಲಾ? ಬೇಡ, ಈಗಷ್ಟೇ ಅವಳಿಗೆ ಮದುವೆ ಫಿಕ್ಸ್ ಆಗಿದೆ. ಇದರಿಂದ ಅವಳಿಗೆ ತೊಂದರೆ ಆದರೆ? ಬೇಡ, ಅವರೇ ಸರಿ ಅಂತ ಹೋಗುತ್ತಾಳೆ ಮಧು ಮನೆಗೆ. ವೇಗವಾಗಿ ಬಂದ ಶ್ರೀರಕ್ಷಾಳನ್ನು ನೋಡಿದ ಸೆಕ್ಯೂರಿಟಿ ಗಾರ್ಡ್, ಮೇಡಮ್, ನೀವು ಇಷ್ಟು ಹೊತ್ತಿನಲ್ಲಿ ಇಲ್ಲಿಗೆ ಯಾಕೆ, ಏನಾಯಿತು ಅಂತ ಪ್ರಶ್ನೆ ಮಾಡುತ್ತಾನೆ. ಶ್ರೀರಕ್ಷಾ, ಮಧು ಸರ್ ಇದ್ದಾರಾ ಎಂದಳು. ಇದಾರೆ ಮೇಡಮ್. ಯಾಕೆ ಮೇಡಮ್, ಏನಾಯಿತು? ಸ್ವಲ್ಪ ಕೆಲಸ ಇದೆ, ಎಮರ್ಜೆನ್ಸಿ. ಸೆಕ್ಯೂರಿಟಿ ಗಾರ್ಡ್ ಒಳಗೆ ಹೋಗಲು ಅವಕಾಶ ಕೊಡುತ್ತಾನೆ. ಡೋರ್ ಬೆಲ್ ಮಾಡಿದಳು ಶ್ರೀರಕ್ಷಾ. ಬಾಗಿಲನ್ನು ತೆಗೆದು ನೋಡಿದಾಗ ಎದುರಿಗೆ ಇರುವ ಶ್ರೀರಕ್ಷಾಳನ್ನು ನೋಡಿ ಮಧು ಅವಳ ಆತಂಕದ ಮುಖ, ಅವಳ ಮುಖದ ಮೇಲಿರುವ ಬೆವರು ನೋಡಿ ಏನೋ ಆಗಿರುವ ಸೂಚನೆ. ಯಾಕೆ, ಏನಾಯಿತು ಎಂದೆನು. ಶ್ರೀರಕ್ಷಾ ಅದು ಅಲ್ಲಿ ಅಲ್ಲಿ ಅಂತ ತಡವರಿಸುತ್ತಾಳೆ. ಬನ್ನಿ ಒಳಗೆ ಕುಳಿತು ಮಾತನಾಡೋಣ ಎಂದನು ಮಧು. ಶ್ರೀರಕ್ಷಾ ಒಳಗೆ ಬಂದು ನಡೆದ ಎಲ್ಲ ವಿಷಯ ತಿಳಿಸುತ್ತಾಳೆ. ಅದಕ್ಕೆ ಮಧು, ಈ ಘಟನೆ ನಡೆದು ಎಷ್ಟೊತ್ತಾಯಿತು? ಸುಮಾರು ಅರ್ಧ ಗಂಟೆ. ಆ ವ್ಯಕ್ತಿಯ ಮುಖ ನೀವು ನೋಡಿದ್ರಾ? ಇಲ್ಲ, ಸರಿಯಾಗಿ ನನಗೆ ಕಾಣಲಿಲ್ಲ. ಓಕೆ, ನೀವು ಇಲ್ಲೇ ಇರಿ, ನಾನೋಗಿ ನೋಡಿಕೊಂಡು ಬರುತ್ತೇನೆ. ಅದು ನಾನು ಒಬ್ಬಳೇ ಮನೆಯಲ್ಲಿ ಹೇಗಿರೋದು ಎಂದಾಗ, ಇಷ್ಟೊತ್ತಿನಲ್ಲಿ ಇಲ್ಲಿಯವರೆಗೆ ಬಂದಿರುವ ನಿಮಗೆ ಈ ಮನೆಯಲ್ಲಿ ಒಬ್ಬರೇ ಇರೋದಕ್ಕೆ ಭಯವೇ ಎಂದೆನು. ಇದನ್ನು ಕೇಳಿದ ಶ್ರೀರಕ್ಷಾ ಅವರನ್ನು ಗುರಾಯಿಸುತ್ತಾಳೆ. ಮಧು ನಗುತ್ತಾ ಹೋಗುತ್ತಾನೆ. ಅಲ್ಲ, ಇವರಿಗೆ ಯಾವಾಗ ಎಲ್ಲಿ ಹೇಗೆ ಇರಬೇಕು ಅಂತ ಗೊತ್ತಿಲ್ವಾ? ಆ ಹುಡುಗಿ ಕಿಡ್ನಾಪ್ ಆಗಿದ್ದಾಳೆ, ಅದನ್ನು ನಾನು ಇಷ್ಟು ಗಂಭೀರವಾಗಿ ತೆಗೆದುಕೊಂಡಿದ್ದರೆ ಇವ್ರು ನೋಡಿದ್ರೆ ನನ್ನ ಹತ್ರ ತಮಾಷೆ ಮಾಡುತ್ತಾರೆ ಅಂತ ಗೊಣಗುತ್ತಾಳೆ. ಮಧು ಹುಡುಗಿ ಕಿಡ್ನಾಪ್ ಆದ ಜಾಗಕ್ಕೆ ಬರುತ್ತಾನೆ. ಅಲ್ಲಿ ಒಂದಷ್ಟು ಪೇಪರ್ಗಳು ಬಿದ್ದಿರುತ್ತವೆ. ಅದನ್ನು ತೆಗೆದುಕೊಂಡ ಅವನ ಮುಖದಲ್ಲಿ ಒಂದು ನಗು ಮೂಡುತ್ತದೆ. ನಮ್ಮ ಅನುಮಾನ ನಿಜವಾಯಿತು ಅಂತ ಅಂದುಕೊಳ್ಳುತ್ತಾನೆ. ಕಿಡ್ನಾಪರ್ಸ್ ಹೋದ ದಾರಿಯಲ್ಲಿ ಹೋಗುತ್ತಾನೆ ತನ್ನ ಗಾಡಿಯಲ್ಲಿ. ಅಲ್ಲಿ ಒಂದು ಕಪ್ಪು ಬಣ್ಣದ ಕಾರು ನಿಂತಿರುತ್ತೆ. ಅದರಲ್ಲಿ ಇಬ್ಬರು ಹುಡುಗರು ಕಾರಿಗೆ ಹೊರಗಿ ಸಿಗರೇಟ್ ಸೇದುತ್ತಾ ಇರುತ್ತಾರೆ. ಅವರನ್ನೇ ಗಮನಿಸುತ್ತಾ ಇದ್ದಾನೆ ಮಧು. ಸ್ವಲ್ಪ ಸಮಯದ ನಂತರ ಕಾರು ಮುಂದಕ್ಕೆ ಹೋಯಿತು. ಹಾಸನದ ಒಂದು ಹಳೆಯ ಫ್ಯಾಕ್ಟರಿ ಹತ್ರ ನಿಲ್ಲಿಸಿದ ಕಾರಿನಿಂದ ಆ ಹುಡುಗಿಯನ್ನ ಇಳಿಸಿ ಹೊತ್ತು ಎತ್ತಿಕೊಂಡು ಹೋದರು ಒಳಗೆ. ಮಧು ಕೂಡಲೇ ತನ್ನ ಸಿಬ್ಬಂದಿಗಳಿಗೆ ಕಾಲ್ ಮಾಡಿ ಲೊಕೇಶನ್ ಕಳುಹಿಸುತ್ತಾನೆ. ಅರ್ಧ ಗಂಟೆಗೆ ಸಿಬ್ಬಂದಿಗಳು ಎಲ್ಲರೂ ಬಂದರು. ಒಬ್ಬೊಬ್ಬರಾಗಿ ಸುತ್ತುವರೆದರು ಆ ಫ್ಯಾಕ್ಟರಿಯನ್ನ. ಒಳಗೆ ಹೋದ ಮಧುಗೆ ಕಾಣಿಸುತ್ತಾರೆ ತನ್ನ ಊರಿನ 4 ಹುಡುಗಿಯರನ್ನ ಕಟ್ಟಿಹಾಕಿರುವುದು.
ಮಧುನನ್ನ ನೋಡಿದ ಒಬ್ಬ ರೌಡಿ ಇವನಿಗೆ ಹೊಡೆಯೋದಕ್ಕೆ ಬರುತ್ತಾನೆ. ಆದರೆ ಮೊದಲೇ ಇವನು ಪೊಲೀಸ್, ಕೇಳ್ಬೇಕಾ, ಚೆನ್ನಾಗಿ ಹೊಡೆಯುತ್ತಾನೆ. ಅಷ್ಟರಲ್ಲಿ ಪೊಲೀಸರು ಅವರನ್ನ ಹಿಡಿದು ಚೆನ್ನಾಗಿ ಬಾರಿಸುತ್ತಾರೆ. ಒಬ್ಬನನ್ನ ತನ್ನ ಕಾಲಿನ ಅಡಿ ಇಟ್ಟು ಇದಕ್ಕೆ ಯಾರು ನಿಮಗೆ ಸಹಾಯ ಮಾಡಿದ್ದು ಅಂತ ಕೇಳಿದಾಗ ಎಲ್ಲ ಹೇಳಿ ಇವರನ್ನ ವೈಶ್ಯವೃತ್ತಿಗೆ ಬೇರೆ ಕಡೆ ಸಾಗಿಸಲು ಈ ಕೆಲಸ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಎಲ್ಲರನ್ನೂ ತನ್ನ ಸಿಬ್ಬಂದಿಗೆ ಒಪ್ಪಿಸಿ ಆ ಹುಡುಗಿಯರನ್ನ ಬಿಡಿಸಿ ಅವರನ್ನ ತನ್ನ ಪೊಲೀಸ್ ಜೀಪ್ನಲ್ಲಿ ಕರೆದುಕೊಂಡು ಬರುತ್ತಾನೆ ಊರಿಗೆ. ಈ ಕಡೆ ಶ್ರೀರಕ್ಷಾಗೆ ಏನಿವರು ಇಷ್ಟೊತ್ತಾದ್ರೂ ಬರಲಿಲ್ಲ, ಅಯ್ಯೋ ಏನಾದ್ರೂ ತೊಂದರೆ ಆಗಿದೆಯಾ ಅನ್ನೋದು ಅವಳ ಯೋಚನೆ. ಅಷ್ಟರಲ್ಲಿ ಜೀಪ್ ಸೌಂಡ್ ಕೇಳಿಸುತ್ತೆ. ಹೊರಗೆ ಬಂದಾಗ ಅಲ್ಲಿ ಇರುವ ಹುಡುಗಿಯರನ್ನ ನೋಡಿ ಶ್ರೀರಕ್ಷಾ ಖುಷಿಯಿಂದ ಅವರ ಹತ್ರ ಹೋಗುತ್ತಾಳೆ. ಆಶಾ ಮೇಡಮ್ ಅಂತ ಅವಳನ್ನ ತಬ್ಬಿಕೊಂಡು ಅಳುತ್ತಾಳೆ. ಇನ್ನು ಮೂವರ ಪರಿಸ್ಥಿತಿ ಕೂಡ ಹಾಗೇ ಇರುತ್ತೆ. ಮಧು, ಬನ್ನಿ, ನಿಮ್ಮನ್ನ ನಿಮ್ಮ ಮನೆಗೆ ಕರೆದುಕೊಂಡು ಹೋಗಿ ಬಿಡುತ್ತೇನೆ ಅಂತ ಅವರನ್ನ ಕರೆದುಕೊಂಡು ಹೋಗುವಾಗ ಶ್ರೀರಕ್ಷಾ, ಸರ್ ನಾನು ನಿಮ್ಮ ಜೊತೆ ಎಂದಾಗ ಮಧು, ಬೇಡ, ನೀವು ಇಲ್ಲೇ ಇರಿ ಎಂದನು. ಕೋಪದಲ್ಲಿ ನೋಡುತ್ತಾಳೆ ಮಧುನನ್ನ. ಅವನು ಎಂದಿನಂತೆ ನಗು. ಮಧು ನಾಲ್ಕು ಹುಡುಗಿಯರ ಮನೆಗೆ ಹೋಗಿ ಅವರ ಅಪ್ಪ ಅಮ್ಮನ ಜೊತೆ ಮಾತನಾಡಿ ನಾಳೆ ನೀವೆಲ್ಲರೂ ಶಾಲೆ ಹತ್ರ ಬನ್ನಿ ಅಂತ ಹೇಳುತ್ತಾನೆ. ಮನೆಗೆ ಬಂದಾಗ ಶ್ರೀರಕ್ಷಾ, ಸರ್ ತುಂಬ thanks ಎಂದಳು. ಯಾಕೆ? ಮಧು ಕೇಳ್ತಾನೆ. ಹೆಣ್ಣು ಮಕ್ಕಳನ್ನ ಕಾಪಾಡಿದ್ದಕ್ಕೆ. ನಿಮಗೂ ಅಷ್ಟೇ, ನಿಮ್ಮಿಂದ ಇದು ಸಾಧ್ಯವಾಗಿದ್ದು. ಹೌದು, ಇಷ್ಟೊತ್ತಲ್ಲಿ ನೀವು ಒಬ್ಬರೇ ಮನೆ ಹೊರಗೆ ಹೋಗಿ ರೌಡಿಗಳ ಗಮನ ಬೇರೆ ಕಡೆ ಎಳೆಯಲು ಕಲ್ಲು ಎಸೆದಿದ್ದು. ಅಕಸ್ಮಾತ್ ಅವರ ಕಣ್ಣಿಗೆ ನೀವು ಬಿದ್ದಿದ್ರೆ ಏನ್ ಮಾಡ್ತಾ ಇದ್ರಿ? ತಪ್ಪಿಸಿಕೊಳ್ತಾ ಇದ್ದೆ. ಹೌದಾ, ಗೊತ್ತಾಗುತ್ತೆ ಬಿಡಿ, ನಿಮ್ಮ ಧೈರ್ಯ ಮೆಚ್ಚಲೇಬೇಕು. ಇದರಲ್ಲಿ ಧೈರ್ಯ ಎಲ್ಲಿ ಬಂತು ಸರ್? ಅವರು ಈ ಊರಿನ ಹೆಣ್ಣು ಮಕ್ಕಳು, ಅಲ್ಲದೆ ನನ್ನ ಇಬ್ಬರು ವಿದ್ಯಾರ್ಥಿಗಳು. ಶಿಕ್ಷಕರಿಗೆ ಸ್ವಂತ ಮಕ್ಕಳಿಗಿಂತ ವಿದ್ಯಾರ್ಥಿಗಳೇ ಹೆಚ್ಚು. ಅವರು ನನ್ನ ಮಕ್ಕಳು. ಅವರ ಜೀವನ ಹಾಳಾಗಿ ಹೋಗುತ್ತಾ ಇದೆ ಅಂದ್ರೆ ಅದನ್ನ ನೋಡಿಕೊಂಡು ಸುಮ್ಮನೆ ಇರೋದಕ್ಕೆ ಆಗಲ್ಲ ನನ್ನ ಕೈಯಲ್ಲಿ. ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಮಾಡಬೇಕು. ಮಧು ನಗುತ್ತಾ, ಗುಡ್, ನಿಮ್ಮಂಥ ಶಿಕ್ಷಕರು ಎಲ್ಲ ಶಾಲೆಯಲ್ಲಿ ಇರಬೇಕು ಎಂದನು. ಆಗ ಶ್ರೀರಕ್ಷಾ, ನಾನು ಅನಾಥೆ. ಈ ಊರಿಗೆ ಬಂದ ಮೇಲೆ ಪ್ರತಿಯೊಬ್ಬರೂ ನನಗೆ ತಂದೆ ತಾಯಿ ಪ್ರೀತಿ ಕೊಟ್ಟಿದ್ದಾರೆ ಅಂತ ಹೇಳುವಾಗ ಅವಳ ಕಣ್ಣಲ್ಲಿ ನೀರು ತುಂಬುತ್ತದೆ. ಹೋ ಮೇಡಮ್, ಅಳೋ ಪ್ರೋಗ್ರಾಂ ಇಟ್ಕೋಬೇಡಿ, ನನಗೆ ನಿದ್ದೆ ಬರ್ತಾ ಇದೆ. ನೀವು ಮನೆಗೆ ಹೋಗುತ್ತೀರಾ ಇಲ್ಲ ಇಲ್ಲೇ ಇರ್ತೀರಾ? ಮನೆಗೆ ಹೋಗ್ತೀನಿ ಅಂತ ಹೇಳಿ ಹೋಗುತ್ತಾಳೆ. ಪಾಪ, ಅಪ್ಪ ಅಮ್ಮನ ಪ್ರೀತಿ ಬಯಸುತ್ತಿರುವ ಜೀವಿ ಅಂದುಕೊಳ್ಳುತ್ತಾನೆ. ಶ್ರೀರಕ್ಷಾ, ಅಲ್ಲ, ನಾನೇನೋ ಸ್ವಲ್ಪ ಎಮೋಷ್ನಲ್ ಆಗಿ ಮಾತಾಡಿದ್ರೆ ಅಳೋ ಪ್ರೋಗ್ರಾಮ್ ಅಂತ ಬೇರೆ ಹೇಳ್ತಾರೆ. ಇವರಿಗೆ ಕೊಬ್ಬು, ಬೇರೆಯವರ ಭಾವನೆ ಅರ್ಥ ಆಗಲ್ಲ.
ಶ್ರೀರಕ್ಷಾ, ಯಾಕೆ ಮುಖ ಡಲ್ ಆಗಿದೆ? ನಿನ್ನ ನೋಡಿದ್ರೆ ರಾತ್ರಿ ನಿದ್ದೆ ಮಾಡಿಲ್ಲ ಅನ್ಸುತ್ತೆ ಎಂದಳು ಬಿಂದು. ಹೌದು ಬಿಂದು ಅಂತ ರಾತ್ರಿ ನಡೆದ ಎಲ್ಲ ವಿಷಯವನ್ನು ಕುಲಂಕುಷವಾಗಿ ತಿಳಿಸುತ್ತಾಳೆ. ಇದನ್ನು ಕೇಳಿದ ಬಿಂದು, ನಿನಗೆ ಏನಾದರೂ ತಲೆ ಕೆಟ್ಟಿದ್ಯಾ? ನೀನೊಬ್ಬಳೇ ರಾತ್ರಿಯಲ್ಲಿ ಹೋಗಿದ್ದೀಯಲ್ಲ, ನನಗಾದರೂ ಫೋನ್ ಮಾಡಬೇಕಿತ್ತು ಅಲ್ವಾ ಅಂತ ಜೋರು ಮಾಡುತ್ತಾಳೆ. ನಿನಗೆ ಏನಾದರೂ ಹೆಚ್ಚು ಕಮ್ಮಿಯಾಗಿದ್ದರೆ ಏನ್ ಮಾಡ್ತಾ ಇದ್ದೆ? ಹೋಗ್ಲಿ ಬಿಡು, ಈಗ ಏನೂ ಆಗಿಲ್ಲ ತಾನೇ. ಇನ್ನೊಂದ್ಸಲ ಈ ರೀತಿಯ ಅಪಾಯವನ್ನು ಮೈ ಮೇಲೆ ಎಳೆದುಕೊಳ್ಳಬೇಡ. ಸರಿನಮ್ಮ, ಬಾ ಹೋಗೋಣ. ಇವರಿಬ್ಬರೂ ಶಾಲೆಯ ಹತ್ತಿರ ಹೋಗುತ್ತಾರೆ. ಅಲ್ಲಿ ಊರಿನ ಒಂದಷ್ಟು ಜನ ನಿಂತಿದ್ದಾರೆ. ಶ್ರೀರಕ್ಷಾ, ಏನು ಇಷ್ಟೊಂದು ಜನ ನಮ್ಮ ಶಾಲೆಯ ಹತ್ತಿರ ಬಂದಿದ್ದಾರೆ ಎಂದಳು. ಅದಕ್ಕೆ ಶ್ರೀರಕ್ಷಾ, ಬಾ ಹೋಗಿ ನೋಡೋಣ ಅಂತ ಹೇಳಿ ಕರೆದುಕೊಂಡು ಹೋಗುತ್ತಾಳೆ. ಅಷ್ಟರಲ್ಲಿ ಮಧು ಕೂಡ ಅಲ್ಲೇ ಇದ್ದ. ಶ್ರೀರಕ್ಷಾಳನ್ನು ನೋಡಿದ. ಅವಳಿಗೆ ಒಂದು ನಗುವನ್ನು ಸೂಚಿಸುತ್ತಾನೆ. ಅವಳು ಸಹ ಪ್ರತಿಯಾಗಿ ನಗುತ್ತಾಳೆ. ಆಗ ಮಧು, ನೋಡಿ, ನಿಮ್ಮನ್ನೆಲ್ಲ ಇಲ್ಲಿಗೆ ಕರೆದಿರುವ ಉದ್ದೇಶ ಸುಮಾರು 3 ತಿಂಗಳಿಂದ ನಿಮ್ಮ ಊರಿನಲ್ಲಿ ಹೆಣ್ಣು ಮಕ್ಕಳು ಕಾಣೆಯಾಗುತ್ತಿರುವ ವಿಷಯ ನಿಮಗೆ ತಿಳಿದಿದೆ. ನಾನು ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ದೆ. ಅಲ್ಲಿನ ಅಯ್ಯರ್ ಆಫೀಸರ್ ನನಗೆ ಈ ಕೇಸನ್ನು ಒಪ್ಪಿಸಿದ್ದಾರೆ. ಅದು ನಾನು ಇರುವ ಹಳ್ಳಿಯಲ್ಲಿ ಈ ರೀತಿಯ ಘಟನೆ ನಡೆಯುತ್ತಿರುವುದು ಕೇಳಿ ನನಗೆ ಆಘಾತ ಆಗಿದ್ದುಂಟು. ಅದಕ್ಕಾಗಿ ನಾನು ಹೊಸದಾಗಿ ಇನ್ಚಾರ್ಜ್ ತೆಗೆದುಕೊಂಡೆ. ನಿನ್ನೆ ರಾತ್ರಿಯಷ್ಟೇ ಎಷ್ಟು ದಿನ ನಡೆಯುತ್ತಿದ್ದ ಈ ಘಟನೆಗೆ ಕಾರಣ ಯಾರು ಅನ್ನುವ ಸತ್ಯ ತಿಳಿದಿದೆ. ಅಷ್ಟೇ ಅಲ್ಲದೆ ಹಿಂದೆ ಕಾಣೆಯಾದ 4 ಜನ ಹುಡುಗಿಯರೂ ಸಹ ಅವರ ಮನೆಯನ್ನು ತಲುಪಿದ್ದಾರೆ. ಆ ಜನರ ಗುಂಪಿನಲ್ಲಿ ಹುಡುಗಿಯರು ಮತ್ತು ಅವರ ತಂದೆ ತಾಯಿಯೂ ಕೂಡ ಇದ್ದಾರೆ. ನಾನ್ಯಾಕೆ ನಿಮ್ಮನ್ನು ಶಾಲೆ ಹತ್ತಿರ ಬರೋದಿಕ್ಕೆ ಹೇಳಿದ್ದು ಅಂದರೆ, ಈ ಶಾಲೆಯ ಒಬ್ಬ ಸಿಬ್ಬಂದಿಯಿಂದ ಈ ರೀತಿಯ ಘಟನೆ ನಡೆಯುತ್ತಿದೆ ಅಂದಾಗ ಎಲ್ಲರೂ ಆಶ್ಚರ್ಯ ಪಡುತ್ತಾರೆ. ಮಧು ಸೀದಾ ಹೋಗಿ ಸಾಧಕ್ ಹತ್ತಿರ ನಿಂತು, ನಿಜ ಏನು ಅಂತ ನೀವೇ ಬಾಯಿ ಬಿಟ್ಟರೆ ಸರಿ ಎಂದಾಗ ಸಾಧಕ್, ಸರ್ ನೀವೇನು ಹೇಳ್ತಾ ಇದ್ದೀರಾ? ಇದಕ್ಕೂ ನನಗೂ ಸಂಬಂಧವಿಲ್ಲ. ಹೌದಾ, ಸರಿ, ಹಾಗಾದರೆ ಇದೇನು ಅಂತ ತನ್ನ ಕೈಯಲ್ಲಿರುವ ಪ್ರಶ್ನೆ ಪತ್ರಿಕೆಯನ್ನು ತೋರಿಸುತ್ತಾನೆ. ಅದನ್ನು ನೋಡಿದ ಸಾಧಕ್ ಮುಖದಲ್ಲಿ ಭಯ, ಆತಂಕ, ಬೆವರು ಮೂಡಿದೆ. ನೋಡಿ, ಇಲ್ಲಿ ಇರುವ ಈ ವ್ಯಕ್ತಿ ಒಂದು ಜವಾಬ್ದಾರಿಯುತ ಕೆಲಸದಲ್ಲಿ ಇದ್ದರೂ ದುಡ್ಡಿನ ಆಸೆಗಾಗಿ ಈ ರೀತಿಯ ಕೆಟ್ಟ ಕೆಲಸ ಮಾಡಿದ್ದಾನೆ. ಹಿಂದೆ ಕಾಣೆಯಾಗಿದ್ದ ಪ್ರಾಯಕ್ಕೆ ಬಂದ ಇಬ್ಬರು ಹೆಣ್ಣು ಮಕ್ಕಳ ಜೊತೆ ಪ್ರೀತಿಯ ನಾಟಕ ಆಡಿ ಅವರನ್ನು ರಾತ್ರೋರಾತ್ರಿ ಮನೆಯ ಹೊರಗೆ ಬರುವಂತೆ ಮಾಡಿ ಕಿಡ್ನಾಪ್ ಮಾಡಿಸಿದ್ದಾನೆ ಅಂತ ಹೇಳಿದಾಗ ಆ ಇಬ್ಬರು ಹುಡುಗಿಯರು ಹೌದು ಅಂತ ತಲೆಯಾಡಿಸುತ್ತಾರೆ. ಇನ್ನು ಈ ಶಾಲೆಯಲ್ಲಿ ಕಳುವಾದ ಆಶಾ ಮತ್ತು ಇನ್ನೊಂದು ಹುಡುಗಿ ಅವರಿಬ್ಬರಿಗೂ ತನ್ನ ವಿಷಯದ ಪ್ರಶ್ನೆ ಪತ್ರಿಕೆಯ ಆಸೆ ತೋರಿಸಿ ಮನೆಯ ಹೊರಗೆ ಬರುವಂತೆ ಮಾಡಿ ಕಿಡ್ನಾಪ್ ಮಾಡಿಸಿದ್ದಾನೆ. ತಾವು ಕೂಡ ತರಗತಿಯಲ್ಲಿ ಪ್ರಥಮ ಸ್ಥಾನ ಗಳಿಸಬಹುದು ಅನ್ನುವ ಆಸೆಯಿಂದ ಅವರಿಬ್ಬರೂ ಇದಕ್ಕೆ ಒಪ್ಪಿದ್ದಾರೆ.
ಅಂದಾಗ ಆ ಹುಡುಗಿಯರೂ ಸಹ ಹೌದು ಅಂತ ತಲೆ ಅಲ್ಲಾಡಿಸುತ್ತಾರೆ. ಇಷ್ಟೆಲ್ಲ ಕೇಳಿದ ಬಿಂದು ಮತ್ತು ಶ್ರೀರಕ್ಷಾ ತಮ್ಮ ಜೊತೆ ಇಷ್ಟು ವರ್ಷ ನಗುಮುಖದಿಂದ ಸಂತೋಷವಾಗಿ ಸ್ನೇಹಜೀವಿಯಾಗಿ ಇದ್ದಂತಹ ಈ ವ್ಯಕ್ತಿಯು ಈ ರೀತಿಯ ನೀಚ ಕೆಲಸ ಮಾಡಿದ್ದಾನೆ ಅಂದರೆ ನಂಬಲು ಅಸಾಧ್ಯ ಅಂತ ಯೋಚಿಸುತ್ತಿದ್ದಾರೆ. ಆಗ ಸಾಧಕ್ ಎಲ್ಲರ ಮುಂದೆ ಕೈ ಮುಗಿದು, ನನ್ನಿಂದ ತಪ್ಪಾಯ್ತು, ಇನ್ಮುಂದೆ ಈ ರೀತಿಯ ಕೆಲಸ ಮಾಡುವುದಿಲ್ಲ ಅಂತ ಕೇಳುತ್ತಾನೆ. ಆದರೆ ಊರಿನ ಜನರು, ನಿನ್ನಂಥ ಒಬ್ಬ ಶಿಕ್ಷಕ ನಮ್ಮ ಊರಿನ ಶಾಲೆಗೆ ಬೇಕಾಗಿಲ್ಲ, ವಿದ್ಯಾರ್ಥಿಗಳನ್ನು ಸ್ವಂತ ಮಕ್ಕಳ ಹಾಗೆ ನೋಡಿಕೊಳ್ಳಬೇಕಾದ ನೀವೇ ಈ ರೀತಿಯ ನೀಚ ಕೆಲಸ ಮಾಡಿದರೆ ಅದನ್ನು ದೇವರು ಕೂಡ ಮೆಚ್ಚುವುದಿಲ್ಲ. ಸರ್, ದಯವಿಟ್ಟು ಇವನನ್ನು ಜೈಲಿಗೆ ಕಳುಹಿಸಿ ಅಂತ ಎಲ್ಲ ಜನರು ಹೇಳುತ್ತಾರೆ. ಮಧು ತನ್ನ ಸಿಬ್ಬಂದಿಯನ್ನು ಕರೆದು ಸಾಧಕ್ನನ್ನ ಜೊತೆ ಕಳುಹಿಸುತ್ತಾನೆ. ಊರಿನ ಒಬ್ಬ ವ್ಯಕ್ತಿ, ನಿನ್ನಂಥ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ನಮ್ಮ ಊರಿನಲ್ಲಿ ಇರುವುದು ನಮಗೆ ಹೆಮ್ಮೆ, ನಮ್ಮ ಹೆಣ್ಣು ಮಕ್ಕಳ ಪ್ರಾಣಮಾನ ಕಾಪಾಡಿದ ದೇವರು ನೀವು ಅಂತ ಹೇಳಿದಾಗ ಮಧು ನಗುತ್ತಾ, ನೀವು ಏನೇ ನನಗೆ ಧನ್ಯವಾದ ತಿಳಿಸಿದರೂ ಅದಕ್ಕೆ ನಾನು ಹೊಣೆಯಲ್ಲ. ನೋಡಿ, ಇಲ್ಲಿ ನಿಂತಿದ್ದಾರಲ್ಲ, ಇವರೇ ಇದಕ್ಕೆ ಕಾರಣ ಅಂತ ಶ್ರೀರಕ್ಷಾಳನ್ನು ತೋರಿಸಿ ನಿನ್ನೆ ರಾತ್ರಿ ನಡೆದ ವಿಷಯವನ್ನು ತಿಳಿಸಿದಾಗ ಊರಿನ ಹೆಂಗಸರು, ನಿನ್ನಂಥ ಮಕ್ಕಳು ಮನೆಯಲ್ಲಿ ಇದ್ದರೆ ಸಾಕು ಕಣಮ್ಮ, ನಮ್ಮ ಮನೆ ಮನಸ್ಸು ಎರಡೂ ನೆಮ್ಮದಿಯಿಂದ ಇರುತ್ತದೆ. ನಿನ್ನಂಥ ಒಳ್ಳೆಯ ಮನಸ್ಸಿರುವ ಹುಡುಗಿ ನಮ್ಮ ಊರಿಗೆ ಶಿಕ್ಷಕಿಯಾಗಿ ಬಂದಿದ್ದು ನಮ್ಮ ಅದೃಷ್ಟ ಎಂದರು. ಅದಕ್ಕೆ ಪ್ರತಿಯಾಗಿ ಶ್ರೀರಕ್ಷಾ, ಇಲ್ಲ ಅಮ್ಮ, ನಿಮ್ಮಂಥ ಹಳ್ಳಿಗೆ ನಾನು ಶಿಕ್ಷಕಿಯಾಗಿ ಬಂದಿದ್ದು ನನ್ನ ಅದೃಷ್ಟ ಅಂತ ಹೇಳುತ್ತಾಳೆ. ಊರಿನ ಎಲ್ಲ ಜನರು ಸಂತೋಷದಿಂದ ತಮಗೆ ಬಂದಿರುವ ಸಮಸ್ಯೆ ದೂರವಾಯಿತು ಅಂತ ಹೋಗುತ್ತಾರೆ. ಮುಖ್ಯೋಪಾಧ್ಯಾಯರು ದೀಪಕ್ ಮಧು ಅವರಿಗೆ ತುಂಬು ಹೃದಯದ ಧನ್ಯವಾದ ತಿಳಿಸುತ್ತಾರೆ. ಮತ್ತೆ ಶ್ರೀರಕ್ಷಾಳನ್ನು ಕೂಡ ಅಭಿನಂದಿಸಿ ಹೋಗುತ್ತಾರೆ. ಸೀತಾ, ಸರ್ ನೀವಂತೂ ಜಾದೂನೇ ಮಾಡಿಬಿಟ್ರಿ, ರಿಯಲಿ ಹೀರೋ ಸರ್ ನೀವು ಅಂತ ಹೇಳುತ್ತಾಳೆ. ಅದಕ್ಕೆ ಪ್ರತಿಯಾಗಿ ನಗುತ್ತಾನೆ ಮಧು. ಶ್ರೀರಕ್ಷಾಗೂ ಒಂದು ಹಗ್ಗನ್ನು ಕೊಟ್ಟು ಅಭಿನಂದಿಸುತ್ತಾಳೆ. ಬಿಂದು, ಸರ್ ಅದು ಹೇಗೆ ಇವರೇ ಅಂತ ನಿಮಗೆ ಗೊತ್ತಾಯಿತು ಎಂದಾಗ ಮಧು, ನಾನವತ್ತು ಶಾಲೆಗೆ ಬಂದಿದ್ದಾಗ ಸಾಧಕ್ ರಜೆಯಲ್ಲಿ ಇದ್ದರು. ಮಾರನೆಯ ದಿನ ಬಂದಾಗ ದೀಪಕ್ ಅವರು ತನ್ನನ್ನು ಪರಿಚಯ ಮಾಡಿಕೊಡುವಾಗ ಅವರ ಮುಖದಲ್ಲಿ ಮೂಡಿದ್ದ ಭಯ ಆತಂಕ ಗುರುತಿಸಿದೆ. ಅಷ್ಟೇ ಅಲ್ಲದೆ ಅವರು ಆಗಾಗ ಫೋನಿನಲ್ಲಿ ಬ್ಯುಸಿಯಾಗುವುದು, ಶಾಲೆಯ ಹಿಂಭಾಗದಲ್ಲಿ ಹೋಗಿ ಮಾತನಾಡುವುದು ಎಲ್ಲವೂ ನನಗೆ ಅನುಮಾನ ಮೂಡಿತು. ರಾತ್ರಿ ನನಗೆ ಸಿಕ್ಕಿದ ಪ್ರಶ್ನೆ ಪತ್ರಿಕೆ ಇವರೇ ಅಪರಾಧಿ ಅನ್ನೋದು ಬಲವಾಯಿತು ಎಂದನು ಮಧು. ತುಂಬಾನೇ ಖುಷಿಯಾಗುತ್ತಿದೆ ಸರ್. ಈ ನನ್ನ ಗೆಳತಿ ಮತ್ತೆ ನಿಮ್ಮಿಂದ ನಮ್ಮ ಊರಿನ ಸಮಸ್ಯೆ ಎಲ್ಲ ಮುಗೀತು. ಅದಕ್ಕೆ ಮಧು ಪ್ರತಿಯಾಗಿ ನಗುತ್ತಾನೆ. ಶ್ರೀರಕ್ಷಳನ್ನ ನೋಡಿ ಅವಳು ಕೂಡ ನಗುತ್ತಾಳೆ. ಮುಂದೆ ಏನಾಗಲಿದೆ? ಅವರಿಂದ ಇವರಿಗೆ ಏನಾದರೂ ಸಮಸ್ಯೆ ಆಗುವುದಾ?
ಕಾಯ್ದು ನಿರೀಕ್ಷಿಸಿ. ಭಾಗ 3 ಮುಂದುವರಿಯುತ್ತದೆ. ಭಾಗ 3ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.